ಕೇಕ್ ಕಟ್ ಮಾಡೋಣ ಹಂಗೆ. ಬಿಡು, ಬೇಡ ಅಂತ ಬಿಡಿ.
ಅಲ್ಲೇ ಅಲ್ಲೇ ಮುಂದೆ ಬಂದ್ಬಿಡಿ. ಅಧಿಕಾರ ಕೊಟ್ಟಿದ್ರು. ಈಗ ನಮ್ಮಲ್ಲ ಎಲ್ಲ ನಮ್ಮ ಹಿರಿಯರು, ನಮ್ಮ ಯುವಕರು ಎಲ್ಲ ಅಧ್ಯಕ್ಷರಾಗಿ ಇವತ್ತು ಸೊಸೈಟಿ ಒಂದು ಇರೋಣ ಒಂದು ನಿಮಿಷ. ಕಳೆದ 10 ವರ್ಷದಿಂದ ಅಧಿಕಾರ ಕೊಟ್ಟಿದ್ರು. ಈಗ ಮತ್ತೆ ಇನ್ನೊಂದು 5 ವರ್ಷ ಕೊಟ್ಟಿದ್ರೆ ಮೂರನೇ ಬಾರಿ ನಮ್ಮ ಟೀಮ್ಗೆ ಇವತ್ತು 22 ವಿಲೇಜ್ ಬರುತ್ತೆ ನಮ್ಮ ಸೊಸೈಟಿ ವ್ಯಾಪ್ತಿನಲ್ಲಿ. ಆ ವ್ಯಾಪ್ತಿನಲ್ಲಿ ನಮ್ಮವರು ಉತ್ತಮವಾದ ಕೆಲಸ ಮಾಡಿದ್ದಕ್ಕೆ ಇವತ್ತು ನಮ್ಮ ಕಿಕ್ಕೇರಿ ಹೋಬಳಿ ಜನತೆ, ಈ 4 ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಜನತೆ, ಐಕನಹಳ್ಳಿ ಪಂಚಾಯತಿ, ಸಂಪಾಟು, ಮತ್ತೆ ಚೌಡನಹಳ್ಳಿ ಪಂಚಾಯತಿ, ಕಿಕ್ಕೇರಿ ಹಾಗೂ ಲಕ್ಷ್ಮೀಪುರ ಪಂಚಾಯತಿ, 4 ಪಂಚಾಯತಿ ವ್ಯಾಪ್ತಿ ಬರ್ತಕ್ಕಂಥ ಎಲ್ಲ ವಿಲೇಜಿನ ನಮ್ಮ ಎಲ್ಲ ನಾಗರಿಕ ಬಂಧುಗಳಿಗೆ ನಾವು ನಮ್ಮ ಟೀಮಿನ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಯಾಕಂದ್ರೆ ಮೂರನೇ ಬಾರಿ ನಮ್ಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಮುಂದೆ ನಮ್ಮ ಎಲ್ಲ ನಾಯಕರುಗಳು ಸೇರಿ ಒಟ್ಟಿಗೆ ಅವರೆಲ್ಲ ಸಜೆಷನ್ ತಗೊಂಡು ಮುಂದೆ ನಮ್ಮ ಎಲ್ಲ ಯುವಕರು, ನಮ್ಮ ಹಿರಿಯರೆಲ್ಲ ಸೇರಿ ಮುಂದೆ ಸೊಸೈಟಿನ ಇನ್ನೂ ಉನ್ನತವಾದ ಮಟ್ಟಕ್ಕೆ ತಗೊಂಡೋಗಂತ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ನಮ್ಮೆಲ್ಲ ಜನತೆ ಸಹಕಾರ ಇರಲಿ. ಯಾಕಂದ್ರೆ ಈ ಇದುವರೆಗೆ ಮಾಡ್ಕೊಂಬಂದಿರೋ ಕೆಲಸ ನಿಮ್ಮ krpete ತಾಲೂಕಲ್ಲ, ಇವನ್ ಮಂಡ್ಯ ಜಿಲ್ಲೆ ನಂಬರ್ 1 ಸ್ಥಾನದಲ್ಲಿದೆ ನಮ್ಮ ಸೊಸೈಟಿ. ಎಲ್ಲ ನಮ್ಮಲ್ಲಿ ಓನ್ ಫಂಡ್ ಇರ್ಬೋದು. ಅದರಿಂದ ದಯಮಾಡಿ ನಮ್ಮ ಜನತೆ ಎಲ್ಲರೂ, ಯಾಕಂದ್ರೆ ಇವತ್ತು ನಾವು ಬೇರೆ ಬೇರೆ ಪಕ್ಷ ಅಂತ ಗೆದ್ದ ಪಕ್ಷ ಅಂತ ಬರ್ದಿದ್ರು ಪಕ್ಷದ ಎಲ್ಲಾ ಮುಖಂಡರುಗಳು ಸೇರಿ ಬೇರೆ ಬೇರೆ ಚುನಾವಣೆಗಳು ಮಾಡಿದ್ದೀವಿ. ಆದ್ರೆ ಸೊಸೈಟಿ ಅಂತ ಬಂದಾಗ ಪಕ್ಷ ರಹಿತವಾಗಿ ನಾವು ಕೆಲಸ ಮಾಡ್ತಕ್ಕಂಥ ಕರ್ತವ್ಯನ ನಮ್ಮೆಲ್ಲ ಮುಖಂಡರುಗಳು ಮಾಡ್ತಾರೆ. ಈಗ ನೀವು ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥವ್ರು ಎಲ್ಲರಿಗೂ ಸಾಕಷ್ಟು ಈ ಕೋಆಪರೇಟಿವ್ ಸೆಕ್ಟರ್ ಅಲ್ಲಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ. ನಮ್ಮಲ್ಲಿ ಮತ್ತೆ ಹಿಂದೆ ಗೆದ್ದು ಅಧ್ಯಕ್ಷರಾಗಿದ್ದವರು ಬಹಳ ಜನ ಅವ್ರ ಸೇವೆ ಇಲ್ಲಿ ಬಹಳಷ್ಟು ಇರೋದ್ರಿಂದ ಅವರು ಅವ್ರ ಸೇವೆನೂ ಪರಿಗಣಿಸಿ ಮತ್ತೆ ಅವ್ರ ಅನುಭವನ ಇವರು ಸಜೆಷನ್ ತಗೊಂಡು ಸೊಸೈಟಿನ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗೇ ಹೋಗ್ತಾರೆ. ಅದು ತಮ್ದೆಲ್ಲ ಸಹಕಾರ ಇರಲಿ. ನಾವು ಏನ್ ಸೊಸೈಟಿಗೆ ನೀವು ಇವತ್ತು ಗೌರವ ಕೊಟ್ಟು ನಮ್ಮ ಟೀಮ್ಗೆ ಮತ್ತೊಂದು ಅವಕಾಶ ಮಾಡಿಕೊಟ್ಟಿದ್ದೀರಾ. ಮುಂದೆ ನಿಮ್ಮೆಲ್ಲ ಸಜೆಷನ್ ತಗೊಂಡು ಸೊಸೈಟಿನ ಇನ್ನೂ ಉನ್ನತವಾದ ಮಟ್ಟಕ್ಕೆ ತಗೊಂಡು ಹೋಗ್ತೀವಿ. ಮತ್ತೆ ನಮ್ಮ ರೈತರಿಗೆ ಏನ್ ಸವಲತ್ತುಗಳು ಸಿಕ್ಬೇಕು, ಆ ಎಲ್ಲಾ ಸವಲತ್ತುಗಳು ಸೊಸೈಟಿ ಮುಖಾಂತರ ಕೊಡ್ತಕ್ಕಂಥ ಪ್ರಯತ್ನ, ಎಲ್ಲಾ ಪ್ರಯತ್ನನೂ ನಾವೆಲ್ಲ ಸೇರಿ ಒಟ್ಟಿಗೆ ಮಾಡ್ತೀವಿ.
3 ಬಾರಿ ಅಂದ್ರೆ ಸತತವಾಗಿ 15 ವರ್ಷಗಳ ಕಾಲ ಈ ಕಾಂಗ್ರೆಸ್ ಈ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಆಶೀರ್ವಾದ ಮಾಡಿದ್ರಿ ಅಂದ್ರೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾಗಿ ನಿಂತು ನೀವು ಇದರಲ್ಲಿ ರಾಜಕೀಯ ಬೆರೆಸ್ತೇನೆ, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಅಂತ ಹೇಳಿ ನಿಂತು ಕಾಂಗ್ರೆಸ್ ಪಕ್ಷ ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿಗಳು ಮತ್ತೆ ಈ ನಮ್ಮ ಸೊಸೈಟಿಯಿಂದ ಈ ಹಿಂದೆ ಇರ್ತಕ್ಕಂಥ ಬೋರ್ಡರು ಏನು ಒಳ್ಳೆ ಕೆಲಸ ಮಾಡ್ಕೊಂಡು ಬಂದಿದ್ರು, ಒಂದು ಸಮುದಾಯ ಭವನ ಕಟ್ಟಿದ್ದಾರೆ, ಅದಕ್ಕೆ ಒಳ್ಳೆ ಒಂದು ಹೆಸರಿದೆ. ನಮ್ಮ ಕಿಕ್ಕೇರಿ ಸೊಸೈಟಿ ಕರ್ನಾಟಕ ರಾಜ್ಯದಲ್ಲಿ 2ನೇ ಸ್ಥಾನದಲ್ಲಿದೆ.
ವ್ಯವಸಾಯ ಸೇವಾ ಸಹಕಾರ ಸಂಘದ ಚುನಾವಣೆಯಲ್ಲಿ ಕಾಂಗ್ರೆಸ್ ವತಿಯಿಂದ 10 ಜನ ಸ್ಪರ್ಧೆ ಮಾಡಿದ್ರು. ಅದರಲ್ಲಿ 8 ಜನ ಆಯ್ಕೆಯಾಗವ್ರೆ. ಎಲ್ಲ ಬುದ್ಧಿವಂತರು ಮತ್ತೆ ಪ್ರತಿಭಾವಂತ ಅಭ್ಯರ್ಥಿಗಳು. ಅವರೆಲ್ಲ ಅತಿ ಹೆಚ್ಚು ಬಹುಮತದಿಂದ ಆಯ್ಕೆಯಾಗವ್ರೆ. ಅವರು ಈ ಸೊಸೈಟಿನಲ್ಲಿ ಹೆಚ್ಚು ಉತ್ತಮವಾದ ಕೆಲಸ ಮಾಡಿ ರೈತರುಗಳಿಗೆ ಸ್ಪಂದಿಸಿ ಉತ್ತಮವಾದ ಕೆಲಸ ಮಾಡಲಿ ಅಂತ ಹೇಳ್ತಾ ಈ ಕಾಂಗ್ರೆಸ್ನ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸುರೇಶ್ ಅಣ್ಣವರ ನೇತೃತ್ವದಲ್ಲಿ ನಾವು ಈ ಸಂಘಟನೆಯನ್ನ ಅತ್ಯುತ್ತಮವಾಗಿ ಮಾಡಿದ್ದೀವಿ. ಮತ್ತೆ ಮುಂದಿನ ಚುನಾವಣೆ ಇವ್ರ ನೇತೃತ್ವದಲ್ಲೇ ಎಲ್ಲ ಚುನಾವಣೆಯನ್ನು ಮಾಡಿ ಕಾಂಗ್ರೆಸ್ನ ಬಲಗೊಳಿಸ್ತೀವಿ.
ಕಿಕ್ಕೇರಿ ಹೋಬಳಿಯ ಸಮಸ್ತ ರೈತ ಬಾಂಧವರು, ಈ ದಿವಸ ಒಂದು ಶುಭ ದಿವಸ. ಏನು ಕಿಕ್ಕೇರಿ ಇತಿಹಾಸದಲ್ಲಿ ಮೂರನೇ ಬಾರಿಗೆ ಕಾಂಗ್ರೆಸ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಅಧಿಕಾರಕ್ಕೆ ಬಂದು ಏನು ಈ ಹೋಬಳಿಯ ಸಮಸ್ತ ಜನರಿಗೆ ಇವತ್ತು ನಾವು ಕೊಟ್ಟಂತ ಕೊಡುಗೆ ಇವತ್ತು ಈ ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರೋದಕ್ಕೆ ಇಷ್ಟೆಲ್ಲ ಕಾರಣವಾಗಿದೆ. ಹಿಂದಂತ ಅಧ್ಯಕ್ಷಗಳು ಹಾಗೂ ನಿರ್ದೇಶಕರುಗಳು ಏನು ಈ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಕೆಲಸಗಳನ್ನ ಮಾಡಿಕೊಂಡು ಅದೇ ತರ ಮುಂದೆ ಹೋಗ್ಲಿ, ಒಳ್ಳೆ ಯಶಸ್ವಿಯಾಗಿ ಈ ಹೋಬಳಿಯ ಎಲ್ಲ ರೈತರುಗಳಿಗೆ ಎಲ್ಲ ಸವಲತ್ತುಗಳು ಸಿಕ್ಕೋದಕ್ಕೆ ಇದೇ ತರ ಮುಂದುವರ್ಸ್ಕೊಂಡು ಹೋಗ್ಲಿ. ಆದ್ರಿಂದ ಇವತ್ತು ಜನ ಏನು ಕಿಕ್ಕೇರಿಯ ಎಲ್ಲ ಹೋಬಳಿಯ ನಮ್ಮ ಸಮಸ್ತ ಜನ ಇವತ್ತು ರೈತ ಬಾಂಧವರು ಇವತ್ತು ನಮ್ಗೆ ಅತಿ ಬೆಂಬಲವನ್ನ ಕೊಟ್ಟಿದ್ದಾರೆ. ಬಹುಶಃ ನಾವು ಕಿಕ್ಕೇರಿ ಹೋಬಳಿಯ ಇತಿಹಾಸದಲ್ಲಿ ಯಾವ ನಾಯಕರು ತಾಲೂಕಿನಲ್ಲಿ ಮಟ್ಟದ ನಾಯಕರುಗಳು ನಮಗೆ ಯಾರೂ ಇಲ್ಲದರೆ ಕಿಕ್ಕೇರಿ ಹೋಬಳಿಯ ನಮ್ಮೆಲ್ಲರ ಇವತ್ತು 3 ಬಾರಿ ನಮ್ಗೆ ಅಧಿಕಾರ ಬರಬೇಕಾದ್ರೆ ಕಿಕ್ಕೇರಿ ಸುರೇಶ್ ಅವರು ಇವತ್ತು ಎಲ್ಲರ ಒಂದು ಸಂಘಟನೆ ಮಾಡಿ ಇವತ್ತು ನಾವು 8 ಜನ ಈ ದಿವಸ ಏನು ನಾವು 10 ಜನ ಅಭ್ಯರ್ಥಿಗಳಲ್ಲಿ 8 ಜನವನ್ನ ಗೆದ್ದು ಇವತ್ತು ಅಧಿಕಾರ ಗದ್ಗೆಯನ್ನು ಹಿಡಿದಿದ್ದೀವಿ. ಇದಕ್ಕೆಲ್ಲ ಕಾರಣಕರ್ತರು ನಮ್ಮೆಲ್ಲರ ಜನಪ್ರಿಯ ನಾಯಕ ನಮ್ಮ ಹೋಬಳಿಯ ಆದ ಸುರೇಶ್ ಅವರು. ಇವತ್ತು ಅವ್ರಿಗೆ ಈ ಜಯ ಅವರಿಗೆ ದೊರಕಬೇಕು ಅಂತ ಹೇಳ್ತಾ ಇದ್ದೀವಿ. ಇವತ್ತು ನಮ್ಮ ಯಾವ ತಾಲೂಕಿನ ನಾಯಕರುಗಳು ಈ ಕಿಕ್ಕೇರಿ ಹೋಬಳಿಯ ಸೊಸೈಟಿಗೆ ಯಾರೂ ಸಹ ಭಾಗವಹಿಸ್ತಾನೆ ಇರೋದ್ರಿಂದ ನಮಗೆ ಸುರೇಶ್ ಅವರೇ ಈ ಹೋಬಳಿಯ ನಾಯಕರು. ಇವತ್ತು 3 ಬಾರಿ ಈ ಸಂಸ್ಥೆಯನ್ನು ಅಧಿಕಾರಕ್ಕೆ ಹಿಡಿದು ಇವತ್ತು ಯಶಸ್ವಿಯಾಗಿ ಇವತ್ತು ರೈತರು ನಮ್ಮನ್ನ ಕೈ ಬಿಟ್ಟಿಲ್ಲ. 15 ವರ್ಷದಿಂದ ಇವತ್ತು ಏನು ನಮ್ಗೆ ರೈತರು ಬೆಂಬಲ ಮಾಡಿಕೊಟ್ಟು ಅದೇ ತರ ಮುಂದೆ ನಾವು ಈ ಸಂಸ್ಥೆಯನ್ನು ನಡೆಸ್ಕೊಂಡು ಹೋಗ್ತೀವಿ, ಯಶಸ್ವಿಯಾಗಿ ಈ ಸಂಸ್ಥೆಯನ್ನು ಮುಂದುವರಿಸ್ತೀವಿ. ತಮ್ಮೆಲ್ಲರ ಸಹಕಾರ ಅಗತ್ಯ ಇದೆ. ಇವತ್ತು 8 ಜನ ಏನು ನೂತನ ನಿರ್ದೇಶಕರು ಗೆದ್ದಿದ್ದಾರೆ, ಅವ್ರಿಗೆಲ್ಲ ಹೋಬಳಿಯ ಪರವಾಗಿ ಅವ್ರಿಗೆಲ್ಲ ಅಭಿನಂದನೆಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಸರ್, ಎಷ್ಟಾಯ್ತು? ಎಷ್ಟಾಯ್ತು?